Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಾಸ್ತುವಿನಲ್ಲಿ ಆಮೆಗೆ ಬಹಳ ಪ್ರಾಮುಖ್ಯತೆ ಇದೆ. ಆಮೆಯನ್ನ ವಿಷ್ಣುವಿನ ಪ್ರತಿರೂಪ ಎಂದು ಹೇಳಲಾಗತ್ತೆ. ಆದ್ದರಿಂದ ಬಹಳ ಜನ ಆಮೆ ವಿಗ್ರಹವನ್ನ ಮನೆಗೆ ತರ್ತಾರೆ. ಜೊತೆಗೆ ಆಮೆ ಉಂಗುರವನ್ನು ಸಹ ಧರಿಸ್ತಾರೆ. ಅದೃಷ್ಟಕ್ಕಾಗಿ ಆಮೆ ಉಂಗುರವನ್ನ ಧರಿಸಬೇಕು ಅಂತ ಅಂದ್ಕೊಂಡಿರ್ತಾರೆ. ಅದಕ್ಕೂ ಮುನ್ನ ಈ ವಾಸ್ತು ಏನ್ ಹೇಳತ್ತೆ ಅನ್ನೋದನ್ನ ನೋಡೋಣ. ವಾಸ್ತು ಇಂದೂ ನಿನ್ನೆಯದಲ್ಲ, ಬಹಳ ಪುರಾತನವಾದದ್ದು. ಹಿಂದಿನ ಕಾಲದ ಮನೆಗಳನ್ನ ನೋಡಿದ್ರೆ ಎಲ್ಲವೂ ವಾಸ್ತು ಪ್ರಕಾರ ಇರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವಾಸ್ತು ಬಹಳ ಪ್ರಸಿದ್ಧಿ ಪಡೆಯುತ್ತಿದೆ. ಮನೆ, ಕಚೇರಿಯಲ್ಲಿ ಇಂತಹ ಕೋಣೆಗಳು ನಿರ್ದಿಷ್ಟ ದಿಕ್ಕಿನಲ್ಲಿರಬೇಕು, ಇಂತಹ ವಸ್ತುಗಳು ಹೀಗೆ ಇರಬೇಕು ಅನ್ನುವಂತಹ ನಿಯಮಗಳಿವೆ. ವಾಸ್ತು ನಿಯಮವನ್ನ ಸೂಕ್ತ ರೀತಿಯಲ್ಲಿ ಅನುಸರಿಸಿದರೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತೆ. ಅದೇ ರೀತಿ ವಾಸ್ತುವಿನ ಆಭರಣಗಳನ್ನು ಧರಿಸಿದರೆ ಕೂಡ ವೈಯಕ್ತಿಕವಾಗಿ ಏಳಿಗೆ ಕಾಣಬಹುದು. ಸರ, ಕೈಕಡಗ ಸೇರಿದಂತೆ ವಾಸ್ತುಶಾಸ್ತ್ರದಲ್ಲಿ ಆಮೆ ಉಂಗುರಕ್ಕೂ ಬಹಳ ಪ್ರಾಮುಖ್ಯತೆ ಇದೆ. ಆಮೆಯ ಅದೃಷ್ಟದ ಸಂಕೇತ ಎಂದು ಹೇಳಲಾಗತ್ತೆ. ವಿಷ್ಣುವಿನ ಎರಡನೇ ಅವತಾರವೇ ಕೂರ್ಮಾವತಾರ. ಆದ್ದರಿಂದ ಆಮೆ ಪ್ರತಿಮೆ ಮನೆಯಲ್ಲಿದ್ದರೆ ಅಥವಾ ಉಂಗುರ ಧರಿಸಿದರೆ ಮನೆಗೆ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ವಾಸ್ತು ಮತ್ತು ಜ್ಯೋತಿಷ್ಯದಲ್ಲಿ ಕೂಡ ಆಮೆಯನ್ನ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಇದು ಸಂಪತ್ತಿಗೆ ಸಂಬಂಧಿಸಿದೆ. ಈ ಆಮೆ ಉಂಗುರವನ್ನ ಧರಿಸೋದ್ರಿಂದ ವ್ಯಕ್ತಿಯು ಲಕ್ಷ್ಮೀದೇವಿಯ ಅನುಗ್ರಹ ಪಡೆಯುತ್ತಾನೆ, ಆರ್ಥಿಕ ಮುಗ್ಗಟ್ಟಿನಿಂದ ಪಾರಾಗುತ್ತಾನೆ, ವಿವಿಧ ಮೂಲಗಳಿಂದ ಆದಾಯ ದೊರೆಯಲಿದೆ. ಇಷ್ಟೆಲ್ಲ ಪ್ರಯೋಜನ ನೀಡುವ ಆಮೆ ಉಂಗುರವನ್ನ ಧರಿಸುವ ಮುನ್ನ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕು. ಇದರಿಂದ ಅದನ್ನು ಧರಿಸುವ ವ್ಯಕ್ತಿಯು ಸಂಪೂರ್ಣ ಪ್ರಯೋಜನವನ್ನು ಪಡೆಯಬಹುದು. ಆ ನಿಯಮ ಯಾವುದು ಅನ್ನೋದ ನೋಡೋದಾದರೆ, ಬೆಳ್ಳಿಯಿಂದ ಮಾಡಿದ ಆಮೆಯ ಉಂಗುರವನ್ನು ಧರಿಸುವುದು ಬಹಳ ಪ್ರಯೋಜನಕಾರಿ. ಆಮೆಯ ಉಂಗುರವನ್ನು ಧರಿಸುವಾಗ ಆಮೆಯ ಮುಖವು ನಿಮ್ಮ ಕಡೆ ಇರಬೇಕು ಎಂಬುದನ್ನು ನೆನಪಿರಲಿ. ಉಂಗುರವನ್ನು ಉಂಗುರದ ಬೆರಳು ಅಥವಾ ತೋರು ಬೆರಳಿಗೆ ಧರಿಸಬೇಕು. ಆಮೆಯ ಉಂಗುರವನ್ನು ಧರಿಸುವ ಮೊದಲು ಅದನ್ನು ಹಾಲಿನಿಂದ ಶುದ್ಧೀಕರಿಸಿ ನಂತರ ಗಂಗಾಜಲದಿಂದ ಶುದ್ಧೀಕರಿಸಬೇಕು. ಉಂಗುರವನ್ನು ಸ್ವಚ್ಛ ಮಾಡಿದ ನಂತರ ಲಕ್ಷ್ಮೀದೇವಿಯ ಪಾದಗಳಿಗೆ ಉಂಗುರವನ್ನು ಅರ್ಪಿಸಿ ಮತ್ತು ಶ್ರೀ ಸೂಕ್ತವನ್ನು ಪಠಿಸಿ ನಂತರವಷ್ಟೇ ಆಮೆಯ ಉಂಗುರವನ್ನು ಧರಿಸಬೇಕು. ಆಮೆಯು ಲಕ್ಷ್ಮೀದೇವಿಗೆ ಸಂಬಂಧಿಸಿದೆ. ಆದ್ದರಿಂದ ಶುಕ್ರವಾರದಂದು ಈ ಉಂಗುರವನ್ನು ಧರಿಸುವುದು ಹೆಚ್ಚು ಮಂಗಳಕರ ಅಂತ ಹೇಳಲಾಗತ್ತೆ. ಒಂದು ವೇಳೆ ನೀವು ಉಂಗುರವನ್ನು ತೆಗೆಯಬೇಕಾಗಿ ಬಂದಲ್ಲಿ ಲಕ್ಷ್ಮೀದೇವಿಯ ಪಾದಕ್ಕೆ ಸ್ಪರ್ಶಿಸಿ ನಂತರವಷ್ಟೇ ಮತ್ತೆ ಉಂಗುರವನ್ನು ಧರಿಸಬೇಕು. ಜ್ಯೋತಿಷ ನಂಬಿಕೆಗಳ ಪ್ರಕಾರ ಆಮೆಯ ಉಂಗುರವನ್ನು ಧರಿಸೋದ್ರಿಂದ ನಮ್ಮಲ್ಲಿ ತಾಳ್ಮೆ, ಶಾಂತಿ ಇರತ್ತೆ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಇದನ್ನು ಧರಿಸೋದ್ರಿಂದ ಜೀವನದಲ್ಲಿ ಅನೇಕ ದೋಷಗಳು ನಿವಾರಣೆಯಾಗತ್ತೆ ಹಾಗೂ ಆಮೆಯ ಉಂಗುರವನ್ನು ಧರಿಸೋದ್ರಿಂದ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಅನ್ನುವಂಥ ನಂಬಿಕೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ